ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಇವತ್ತು ನೋಡ್ರಿ, ನಮ್ದು ಹುಡುಗನ ಕಾಲ ವೀಡಿಯೋನೇ ಮಾಡೋಕ್ಕಾಗಿಲ್ಲ ರೀ. ಸಡನ್ನಾಗಿ ಉರಿ ಅಂದ್ರೆ ಉರಿ ಬಂದುಬಿಟ್ಟವ್ರಿ. ಇನ್ನೇನು ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆಯ್ತು ರೀ. ಅವನು ಮುಂಜೆ ಸಾಲಿದಿಂದ ಬಂದಾನ ಬಂದಾನ ರೀ, ಮ ಒಂದು ಸೌನ ನಡ್ಗಲ್ಕತ್ತಾನ ರೀ. ಉರಿ ಅಂದ್ರೆ ಉರಿ ಬಂದನ ಬಂದಾನ ಹಂಗೆ ಮಕ್ಕೊಂಡೇ ಬಿಟ್ಟಾನ ರೀ. ಏನು ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಶನಿವಾರ ಅಷ್ಟು ಔಷಧ ತಂದೀನಿ ರೀ ಫ್ರೆಂಡ್ಸ್. ಅವ್ನ ಕಾಲಾಗ ದವಾಖಾನಿಗೆ ಒಯ್ಬೇಕಂದ. ಸೊ ಸಾ ರಾತ್ರಿಗಿತ್ತಲ್ಲ ರೀ, ಅದಕ್ಕೆ ಹೋಗೋಕ್ಕಾಗಿಲ್ಲ. ಬೆಳಗ್ಗೆ ಹೋಗ್ಬೇಕಂತೇಳಿ ಬಿಟ್ಟೀನಿ ರೀ. ಕಂಡಪಟ್ಟಿ ಚಳಿ ಅಂದ್ರೆ ಚಳಿ ರೀ, ಉರಿ ಅಂದ್ರೆ ಉರಿ ಅವ್ನಿಗೆ. ಅದಕ್ಕೆ ಯಾವ್ದು ಔಷಧ ಹಾಕ್ಬೇಕಲ್ಲತ್ತೀನಿ, ಅವನು ಏಳು ಏಳಲಾಗ್ಯ ನೋಡಿರಿ ಫ್ರೆಂಡ್ಸ್. ಆಯ್ತು, ಇನ್ನು ಚಾಲು ಐತ್ರಿ ಒಂದು. ಇನ್ನೇನು ತಿನ್ನಂಗಿಲ್ಲ, ಉಣಂಗಿಲ್ಲ, ನೆಗಡಿ ಏನು ನೆಗಡಿ ಬರ್ತದೆ ರೀತಿ ನೋಡಿರಿ ಫ್ರೆಂಡ್ಸ. ಏನು ಮಾಡೋದ್ರಿ, ಅವನದು ಹನ್ನೆರಡು ವರ್ಷ ತನಕ ಅದು ಇದ್ದಿದ್ದೆ ಅವ್ನಿಗೆ ಹೋಗಂಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ. ಇದು ಬೆಳಗ್ಗೆ ರೀ, ರಾತ್ರಿ ನಂಗೆ ಒಟ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ ರೀ ನಮ್ಮ ವಿರಾಜನ ಕಾಲಾಗ. ಬೆಳಗ್ಗೆ ಮಣ್ಣೆತ್ತಿನ ಅಮಾವಾಸ್ಯೆ ನೋಡಿರಿ ಫ್ರೆಂಡ್ಸ, ಈ ರೀತಿ ಪೂಜೆ ಮಾಡೀನಿ ರೀ. ನಾವೇನದು ಮಣ್ಣು ತಂದು ಪೂಜೆ ಗೀಜೆ ಮಾಡಂಗಿಲ್ಲ ರೀ, ಮನ್ಯಾಗ ಅಷ್ಟೇ ಅಮಾವಾಸ್ಯೆ ಪೂಜೆ ಮಾಡಿಬಿಡ್ತಿದ್ದೆವು. ನೈವೇದ್ಯ ಸಕ್ರೆ ನೈವೇದ್ಯ ಕೊಟ್ಟೀನಿ ರೀ. ನಮ್ಮ ಆರ ಪಾರಾಗ ಆರಾಮಿಲ್ಲ ಅಂತೇಳಿ ಏನೂ ಮಾಡೋಕ್ಕಾಗಿಲ್ಲ ನಂಗೆ ಜಾಸ್ತಿ. ಏನೋ ಮನ್ಕೊಂಡಾರ ನೋಡ್ರಿ ಹುಡುಗರು. ದೇವ್ರ ಪೂಜೆ ಅಂತೂ ಜಲ್ದಿನೇ ಎದ್ದು ಮಾಡೀನಿ ರೀ. ನಾವು ಇವ್ರೇನೋ ಮಕ್ಕೊಂಡ್ರೇನೋ ಎದ್ದಿಲ್ಲ, ಇವ್ರೇನೋ ಮಕ್ಕೊಂಡಾರಿ. ಹೊಸ್ತಿಲು ಪೂಜೆನೂ ಆಗ್ಯದ, ಎಲ್ಲ ಆಗ್ಯದ. ನಮ್ಮ ಹುಡುಗಗಿನ ರಾತ್ರಿ ಬೆಳಗನ ಮಕ್ಕೊಗೊಟ್ಟಿಲ್ಲ, ಅವನು ಮಕ್ಕೊಂಡಿಲ್ಲ, ನಂಗೆ ನಿದ್ದೆ ಮಾಡ್ಕೊಟ್ಟಿಲ್ಲ ನಮ್ಮ ವಿರಾಜ. ಅಂತ ಪರಿ ಉರಿ ಅಂದ್ರೆ ಉರಿ ಬಂದೆವು. ಇನ್ನೇನು ಮುಂಜೆ ಒಯ್ತೀನಿ ರೀ ದವಾಖಾನೆ, ನೋಡಮ್ಮ ಏನಾಗುತ್ತೋ ಗೊತ್ತಿಲ್ಲ ರೀ. ಔಷಧ ಅಂತೂ ಹಾಕೀನಿ ರೀ ನಾನು. ಎದ್ದೆಲ್ಲ ಕೆಲಸ ಆಗ್ಯದ. ಇವಾಗೇನು ಅಡುಗೆ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ. ಬಿಸಿ ಬಿಸಿ ಅನ್ನ ಬೇಳೆ ಮಾಡ್ತೀನಿ ರೀ, ಮತ್ತೇನು ಜಾಸ್ತಿ ಮಾಡೋಂಗಿಲ್ಲ. ಅನ್ನ ಬೇಳೆ ಮಾಡ್ತೀನಿ ರೀ. ಈಗ ಆಲ್ರೆಡಿ ಬೇಳೆ ಅವಾಗೆ ಕುಚ್ಚಿಕ್ಕಿಟ್ಟಿದ್ದೆ ರೀ ನಾನು. ಅದು ನೈಟಿ ಒಂದು ಸ್ವಲ್ಪ ಹಸಿ ಆಗಿಬಿಟ್ಟಿತ್ತು, ನೀರು ಬಂದೀವಲ್ಲ ರೀ, ಹಂಗಾಗಿ ಬೇರೆ ನೈಟಿ ಹಾಕ್ಕೊಂಡು. ಆಲ್ರೆಡಿ ಬ್ಯಾಳೆ ಕುದಿಸಿಟ್ಟಿದ್ರಿ. ಇನ್ನೇನು ಬೆಳ್ಳುಳ್ಳಿ ಸುಲಿಕತ್ತಿದ ಅಡುಗೆ ಮಾಡೋಕೆ. ಅದೇ ಸ್ವಲ್ಪ ಮಡ್ಚಿ ಗೋಧಿ ಹಿಟ್ಟು ಖಾಲಿ ಖಾಲಿ ಆಗ್ಯದ ರೀ. ನಮ್ಮ ಯಜಮಾನ್ರು ಬರ್ನ ಗೋಧಿ ಗೋಧಿ ಅದು ಪ್ಯಾಕೆಟ ತರ್ತಾರಲ್ಲ ರೀ, ಹಂಗೆ ಹಿಂಗೆ ಅದು ಐದು ಕಿಲೋ ಹತ್ತು ಕಿಲೋ ತರಂಗಿಲ್ಲ, ಒಮ್ಮೆ ಪ್ಯಾಕೆಟೇ ತೊಗೊಂಬರ್ತಾರೆ. ಅದಕ್ಕೆ ಒಂದು ಎರಡು ದಿನ ವೇಟ್ ಮಾಡಿದ್ರೆ ಆಯ್ತು ಅವ್ರು ಬರೋ ತನಕ, ಅದು ಇದು ಊಟ ಮಾಡಿದ್ರೆ ಆಯ್ತು ಅಂದ್ಕೊಂಡಿದ್ದಾರೆ, ಅವ್ರು ಬರ್ನ ತರ್ತಾರೆ ತಾನೇ ಅಂತೇಳಿ. ಒಂದು ಜರ ಬಿಸಿ ಅನ್ನ, ನಿನ್ನೆ ಉಪ್ಪಿಟ್ಟು ಮಾಡಿದ್ದೆ ರೀ, ಮೊನ್ನೆ ಅವಲಕ್ಕಿ ಸುಸಲ ಮಾಡಿದ್ದೆ, ಮತ್ತು ಶಾವ್ಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಇವತ್ತು ಅನ್ನ ಬೇಳೆ ಮಾಡಿದ್ರೆ ಆಯ್ತು ಅಂತೇಳಿ ಬಿಸಿ ಬಿಸಿ ಈ ಕಡೆನ ಅನ್ನಕ್ಕೆ ಇಟ್ಟಿದ್ದಿಲ್ಲ ರೀ, ಬರೀ ಬ್ಯಾಳೆ ಪಾಣಿ ಹೊಡಿಬೇಕಂತೇಳಿ ಬ್ಯಾಳೆ ಪಾಣಿ ಹೊಡ್ಲಿಕತ್ತೀನಿ ಈ ಕಡೆ. ಅದು ತೊಗರಿ ಬೇಳೆದು ರೀ, ಶೇಂಗಾ ಸಾರು ಮಾಡ್ಬೇಕಂತಂದು ಅದನ್ನು ಯಾವ ಲೇಟ್ ಆಗ್ತಾವಲ್ಲ ಬಿಡು, ಹೆಂಗೂ ಮೈ ತೊಕೊಕಿನ್ನ ಮೊದಲೇ ನಾನು ಬ್ಯಾಳೆ ಕುದ್ಸಿಕ್ ಇಟ್ಟಿದ್ದೆ ರೀ. ಅಂದ್ರೆ ನಾ ಜಳಕ ಮಾಡಿ ದೇವ್ರ ಪೂಜೆಯನ್ನು ಮಾಡೋ ತನಕ, ಹೊಸ್ತಿಲು ಪೂಜೆ ಮಾಡೋ ತನಕ ಅದು ಬ್ಯಾಳೆ ಕುದ್ದೀತು. ಈ ಕಡೆ ಎಣ್ಣೆ ಬೇರೆ ಖಾಲಿ ಆಗೈತೆ ರೀ ಫ್ರೆಂಡ್ಸ. ಅರ್ಧ ಕಿಲೋ ಅಂದ್ರೆ ಒಂದು ಕಿಲೋ ತಂದಿದ್ದೆ, ಅರ್ಧ ಕಿಲೋ ಹಾಕಿದ್ದೆ, ಅರ್ಧ ಕಿಲೋ ಏನೋ ಆಗಿದ್ದಿಲ್ಲ ರೀ ಫ್ರೆಂಡ್ಸ. ತೊಗರಿಬೇಳೆ ಸಾರು ಮತ್ತು ಬಿಸಿ ಬಿಸಿ ಅನ್ನ ಭಾಳ ಚಂದ ಆಗ್ತದೆ ರೀ ಫ್ರೆಂಡ್ಸ. ಅದು ನಮ್ಮ ಯಜಮಾನ್ರಿಗೆ ಉಣಲ್ಲ ರೀ, ಅವ್ರಿಗೆ ಎದೆ ಉರಿತಲ್ಲ ರೀ, ಅದಕ್ಕಾಗಿ ಜಾಸ್ತಿ ಉಣಂಗಿಲ್ಲ ಅವರು. ಅದು ಇವು ನಮ್ಮ ನಾ ಅಡುಗೆ ಮಾಡೋದೇನು ರೀ, ಅಲ್ಲಿ ಹೊಲ್ದಾಗ ಇರ್ತಾವೆ ನೋಡಿರಿ ತೊಗರಿಬೇಳೆ, ಅದು ಈ ದುಕಾನ್ದಾಗ ಪಾಲಿಶ್ ಮಾಡಿವಲ್ಲ ರೀ ಅವು ತೊಗರಿಬೇಳೆ, ಹೊಲ್ದಾಗ ಏನು ತರ್ತೀವಿ ನೋಡಿರಿ ಆ ತೊಗರಿಬೇಳೆ ಅದ ರೀ. ಆ ತೊಗರಿಬೇಳೆಯಿಂದ ನಾನು ಅಡುಗೆ ಮಾಡತ್ತೀನಿ ರೀ ಫ್ರೆಂಡ್ಸ. ಸೂಪರ್ ಅಂದ್ರೆ ಸೂಪರ್ ಆಗ್ತದೆ. ಈಗ ಅಡುಗೆ ಮಾಡಿ ನಾ ಪಾರ್ಗಳಿಗೆ ಊಟ ಮಾಡಿಸಿ ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ. ಬಿಸಿ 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 ಅನ್ನ ಬೇಳೆ ಮಾಡೀನಿ ರೀ, ಊಟ ಮಾಡತ್ತಾರ. ಈ ಕಡೆ ಇವರಿಬ್ರು ಊಟ ಮಾಡತ್ತಾರ. ಇದು ನನ್ನ ಖುಷಿಗೆ ಆರಾಮಿಲ್ಲ ರೀ ಫ್ರೆಂಡ್ಸ.
ಇತ್ತು ಮೂರು ತಿಂಗಳದಾಗ ಅವ್ನಿಗೆ ಏನು ಏನೂ ಆಗಿಲ್ಲ ರೀ, ಏನು ತಿಂದ್ರು ಏನೂ ಆಗಿಲ್ಲ, ಉರಿ ಬಂದಿಲ್ಲ, ಮತ್ತು ಥಂಡಿ ಬಿಟ್ಟಿಲ್ಲ, ಕೆಮ್ಮತ್ತಿಲ್ಲ ರೀ.
ಕೋಕಳ ಹೊಂಟದ.
ಮೂರು ತಿಂಗಳ ಬ್ಯಾಸಿಗೆ ಏನೂ ಆಗಿಲ್ಲ ರೀ ಫ್ರೆಂಡ್ಸ. ಈಗ ಮಳೆಗಾಲ ಸ್ಟಾರ್ಟ್ ಆಯ್ತಲ್ರಿ, ಏನು ಅವನಿಗೂ ಸ್ಟಾರ್ಟ್ ಆಯ್ತು ನೋಡಿರಿ ಫ್ರೆಂಡ್ಸ. ಕುತ್ತಿಗೆ ಬರ್ತಾವ್ರಿ ಮಳೆ ಚಳಿ ಎರಡೂ ಹೋಗತನ ನಮ್ಗೆ ಭಾಳ ತ್ರಾಸ, ನಮಗೆ ಕಂಡಪಟ್ಟಿ ತ್ರಾಸ, ಅವನಿಗೂ ತ್ರಾಸ. ಈಗ ನಿನ್ನೆ ರಾತ್ರಿ ನೋಡ್ರಿ ಕಂಡಪಟ್ಟಿದ್ರೆ ಕಂಡಪಟ್ಟಿ ಉರಿ ಬಂದವ್ರಿ ನಿಗಿ. ಉರಿ ರಾತ್ರಿ ನಡ್ಲಿಕತ್ತಿದ, ಥಂಡಿ ಥಂಡಿ ಬಿಟ್ಟ ತಳಲಿಕತ್ತಿದ, ಉರಿ ಬಂದವ ಮತ್ತು ಕೆಮ್ಮಸಕತ್ತಾನ್ರಿ ಹಂಗೆ ಫ್ರೆಂಡ್ಸ.
ಉಂಟಾ
ಎದ್ದಾನ ಅದೇ ಒಂದ್ ಜರ ಹೊಸ ರಾತ್ರಿ ಉಳ್ಳಾರ್ದಿನ ಮಕ್ಕೊಂಡ್ರೆ ಅದಕ್ಕೆ ಊಟ ಮಾಡಪ್ಪ ಮೊದಲು, ಆಮೇಲೆ ಮೈ ತೊಕೊಳತಿ ಅಂದಿನಿ ರೀ.
ಸರಿ.
ಈಗ ಊಟ ಮಾಡತ್ತಾರ ರೀ, ಮತ್ತೆ ಔಷಧ ಹಾಕ್ತಾನೆ, ಸಾಲಿಗೆ ಕಳ್ಸಲ್ರಿ ಫ್ರೆಂಡ್ಸ್ ಇವತ್ತು.
ನಾ ಈಗ ಹೊಂಟೀನಿ ದಿಟ್ಟು, ಏನಾರ ಮಾಡ್ಕೋ.
ಖುಷಿಗೆ ನೋಡ್ರಿ ಈಗ ಏನು ತಿನ್ನಪ್ಲೆ ಇಲ್ಲ ನೋಡ್ರಿ. ಏನು ಈಗ ಥಂಡಿ ಅಂದಾಗ ಮಾವಿನಕಾಯಿ ತಿನ್ನಪ್ಲೆ ಇಲ್ಲ, ಐಸ್ ಕ್ರೀಮ್ ತಿನ್ನಪ್ಲೆ ಇಲ್ಲ, ಎಣ್ಣೆ ದಿನಸು ತಿನ್ನಪ್ಲೆ ಇಲ್ಲವ, ಅವ್ನು ಸಲ ತುಪ್ಪ ತಿನ್ನಪ್ಲೆ ಇಲ್ಲ ರೀ, ಹಾಲು ಕುಡಪ್ಲೆ ಇಲ್ಲ, ಮೊಸರು ಕುಡಪ್ಲೆ ಇಲ್ಲ. ಈಗ ಮಳೆಗಾಲ ಚಳಿಗಾಲ ಎರಡೂ ಹೋಗೋ ತನಕ ಅವ್ನಿಗೆ ಏನೂ ಮಾಡಪ್ಲೆ ಇಲ್ಲ ನೋಡ್ರಿ. ಸ್ಟಾರ್ಟ್ ಆಯ್ತು ಈಗ ಅವನಿಗೆ. ಈಗ ಏನರ ತಿಂದನು ಕೊಯ್ ಕೆಮ್ಮು ಹತ್ತೊಂದು ಇಲ್ಲಿ ಬೆದ್ರಿಗೆ ಹತ್ತಲ್ರಿ. ಆಯ್ತು ಈಗ ಕಂಟಿನ್ಯೂ ಸುಂಬಳ ಸೋರ್ತೈತೆ ರೀ ಕಂಟಿನ್ಯೂ.
ಲಾಸ್ಟಿಗೆ ಮತ್ತ ನಾ ಮನೆ ಬಿಟ್ಟೋಲಿ.
ಈಗ ಮಳೆಗಾಲ ಚಳಿಗಾಲ ಹೋಗೋ ತನಕ ಕಂಟಿನ್ಯೂ ಅವನಿಗೆ ಸುಂಬಳ ಸೋರ್ತಿರ್ತದೆ. ಕೆಲವ್ರು ಜಗಳ ಹಂಗೆ ಆಡತ್ತಾನ. ಯಾಕಪ್ಪ ಯಾಕೋ ಯಾಕೋ ಹಾಕಿ ಹಾಕನ್ನ ಹಾಕು ಕೊಡ್ತಾಳೆ ಅದ ನೋಡು, ಅನ್ನ ಹಾಕು. ಜಗಳ ಆಡ್ತಾನ ರೊಕ್ಕ ಕೂಡ.
ಸಾಂಬಾರ್ ಕುಡಿತಾನಂತ.
ಸಾಂಬಾರು ಕುಡಿತಿ ಕಲಿತಾನೆ. ಸಾಂಬಾರು ಚಂದಾಗ್ಯದ. ನಿಮ್ಮ ಮನ್ಯಾಗ ನಿಂಗೆ ಯಾರೇ ಸಾಂಬಾರು ಕುಡಿಯೋರು ಇದ್ರಂದ್ರೆ ಕಮೆಂಟ್. ಊಟ ಮಾಡಾಪು. ಇವ ಅಕ್ಕ ಮತ್ತು ತಮ್ಮ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರ.
ಮಮ್ಮಿ ಬ್ಯಾಡ.
ನಾ ಬರತ್ತ ಮನೇನ ಹೊರಗೆ ಕಾಲಿಡೋದಿಲ್ಲ ನೀ. ಸಾರಿ ಸರ್, ಕೆಲ್ಸಿಗಿಲ್ಲ ಸಾರಿ, ತಲೆ ಇದಾಗ್ಬಿಟ್ಟದ.
ಕೆಲ್ಸಿಗ
ಅವರು ಶಾಲಿಗೆ ಹೋಗ್ತಾರ. ನಮ್ಮ ವಿರಾಜಾಗ ಆರಾಮಿಲ್ಲ ಒಂಥರ ಇದಾಗ್ಬಿಟ್ಟದ. ಈಗ ಮೂರು ತಿಂಗಳ ತಿನ್ನೋಗಿಲ್ಲ ಅವನಿಗೆ. ಒಮ್ಮೆ ನಿನ್ನದು ಉರಿ ಮ ಚಳಿ, ಮಮ್ಮಿ ಥಂಡಿ ಬಿಟ್ಟದ, ಮಮ್ಮಿ ಥಂಡಿ ಬಿಟ್ಟಲ್ಲ ಅಂತ ತಲೆ ಇದಾಗ್ಬಿಟ್ಟದ ನನಗೆ ಅವ್ನ ಕಾಲಾಗ.
ಈಗ ನಾಳೆಗೂ ಕೆಲಸಲ್ಲ.
ಅಪ್ಪು ಅವರು ಇಬ್ಬರು ಶಾಲಿಗೆ ಹೋಗ್ತಾರ, ನಾ ಕೆಲ್ಸಕ್ಕೆ ಹೋಗ್ತೀನಿ. ನಾ ಬರತ್ತನ ಸುಮ್ಮ ಇರ್ಬೇಕು ನೋಡಿ, ಎಲ್ಲಿ ಹೊರಗೆ ಹೋಗ್ಬಾರ್ದು. ಬಂದ್ಬೇಕು ಮೈ ತೊಳಿತೀನ.
ಅಲ್ಲಿ ಬರಲಿ ಸ್ಕೂಲಿಗೆ ತಗೊಂಬ.
ಹ್ಞೂ ಎಲ್ಲಿ ಹೋಗೋದಿಲ್ಲ ಫ್ರೆಂಡ್ಸ. ಇವ ಇನ್ನ ಈ ಪೈಲಿ ಪೈಲಿ ಗಟ್ಟಂದ ನಮ್ಮ ಇಜ್ಜು. ಅವ್ನಿಗೆ ಏನೇನೆಲ್ಲ ಲಿಸ್ಟ್ ಕೊಟ್ರು ಗೊತ್ತ್ರಿ?
ಈಗ ಅವಳಿಗೆ ಪೈಲಿ ಅಮ್ಮ.
ಮೊಟ್ಟಗಟ್ಟನ ಮೊಟ್ಟಗಟ್ಟ.
ಹ್ಮ್
ಹ್ಞೂ ದಮ್
ನಾನು ಓಡ್ಲಾಗತ್ತದ.
ನೋಡ್ರಿ, ಕಮ್ ಅಂಕ್ಲಿದ್ ಬೇಕಂತ.
ನಿಜ ನಂದು ಹೇಮತ್ ಕೇಳ್ತೇನೆ.
ಇದು ಯಾರ್ದು? ಅಣ್ಣ ಇದು ಅಣ್ಣನ್ ಅಣ್ಣನ್ ತಗೋಬೇಡ, ನಿನ್ ತಂದಿಯಲ್ಲ ಹೊಸವು ಇದೆಯಲ್ಲ ನೋಡ್ರಿ.
ನಂದದ. ಅಣ್ಣಂದ. ಹಾ ವಿಜುತ ಟೀಚರ್ ಕುಟ್ಟಾರಪ್ಪ.
ಇದು ದೋಣ್ರಿಗೆ ವೈರಿ
ಯಾ ಯಾರ್ ತಂದಾರ?
ನಾನೇ ತಂದೀನಿ ನಿನ್ನೆ.
ವಿಜು ವಿಜು ನಿನಗ ಖುಷ್ ಕಟ್ರ ಇಲ್ಲ ರೀ, ಖುಷ್ ಕಟ್ರ
ಹ್ಞೂ ಚಾರ್ ರೇಗಿ ವೈ ಮತ್ತಿದು ಗಣಿತ ಡಬ್ಬದ ರೇಗಿ ವೈ.
ಅಲ್ಲಿ ತೋರಿಸ್ತೀನಿ.
ಇವು ಮೂರು ಅಂತ್ರಿ. ಇವ ಇರೋದಕ್ಕೆ ಇಟ್ಟು ಚೋಟೇನ ವಿಜ್ಜಿಕ ನೋಡು.
ಇಲ್ಲ ರೀ, ಇಷ್ಟು ಮತ್ತ
ಮತ್ತು ಇದು ರಬ್ಬರ, ರಬ್ಬರ್ ತಗೋ, ರಬ್ಬರ್ ಹಂಗೆ ರಬ್ಬರ್ ಕೊಡು.
ರಬ್ಬರ್ ಅದಲ್ಲಿ ಖುಷ್
ಹ್ಞೂ ಕೋಚ್ ಇದ್ರ ಹಾಕೋನಿ.
ನೋಡಿ ನಿಂಗೆ ನವೀನ ವಯ್ಯ.
ಇದು ನಮ್ಮ ಇಜ್ಜಿದ್ರಿ ಕಂಪಾಸ.
ನೋಡ್ ಗೊಂಬಿ ನಿಂಗ ನಿಂದ ಮನಿ.
ನಿನ್ನೆ ನಿನ್ನೆ ಲಿಸ್ಟ್ ಬರ್ದು ಕೊಟ್ರಿ ಟೀಚರ್ ನಮಗೆ.
ಗೊಂಬೆ ಮನಿ. ನೋಡು ಚಿಮಣಿ ಕಲಾಗದೆ.
ಅಂದ್ರೆ ಪೈಲಾಗಟ್ಟಿ ಹುಡುಗರಿಗೆ ಇಷ್ಟೆಲ್ಲ ತರ್ಬೇಕಂತೇಳಿ ಬರ್ದು ಕೊಟ್ಟಾರಿ. ಅಷ್ಟೆಲ್ಲ ಇಷ್ಟೆಲ್ಲ ಬರ್ಬೇಕಂತ ಬರ್ದು ಕೊಟ್ಟಾರಿ.
ಎಷ್ಟು ಸುಮಾರು ಕುಡಿ.
ಖರೆ ಹೇಳ್ತೀನಿ ರೀ ಫ್ರೆಂಡ್ಸ, ನಾವು ಐದನೇ ಆರನೇ ಇರೋ ತನಕ, ಮೂರನೇ ನಾಲ್ಕನೇ ಬರೋ ತನಕ ಅಂತೂ ನಾವು ಪಾಟಿ ಮ್ಯಾಗೆ ಬರ್ದೀವಿ.
ಹೊಟ್ಟಿ ತಮ್ಮಾಗಿದ. ಹಾ.
ಪಾಟಿ ಮ್ಯಾಗೆ ಒಂದಿನ ಪುಸ್ತಕ ಹಿಡ್ದಿಲ್ಲ.
ನಮಗೆ ಪೆನ್ ಅದ ಈಗ, ಪೆನ್ ನಮಗೆ.
ಹ್ಞೂ ಈಗ ಪೆನ್ ಅದ, ನಾವು ಪಾಟಿ ಮ್ಯಾಗೆ.
ಮಮ್ಮಿ, ಸತೀಶ್.
ಹೇಳು.
ತಿಸ್ರಿಗೆ ಹೋಗೋಣ, ಪೈಲೆ ಬರ್ತಾನ.
ಹ್ಞೂ
ತಿಸ್ರಿಗೆ ಹೋತ್ನ ಈಗ.
ಖರೆ ಐತಂದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಾವು ಸಣ್ಣವ್ರದ ಪಾಟಿ ಮ್ಯಾಗೆ ಎಷ್ಟೋ ಅಭ್ಯಾಸ ಮಾಡಿ ಕಲ್ತೀವ್ರಿ ನಾವು.
ಎದಕೋತೀನಿ.
ಈಗ ಇಲ್ಲ ನೋಡ್ರಿ, ಇವ್ನಿಗೆ ಏನು ಬರ್ತದೆ ಹೇಳಿ? ಏನು ಬರಲ್ಲ. ಈಗ ಐದು ವರ್ಷದವನ, ಇವ್ನಿಗೆ ಇಷ್ಟು ದೊಡ್ಡ ಲಿಸ್ಟ್ ಕೊಟ್ಟಾರೆ. ಇಷ್ಟು ವೈ ಇಷ್ಟು ಇಷ್ಟು ಒಯ್ ಬೇಕತ್ರಿ, ಇಷ್ಟು ಪುಸ್ತಕ ಬೇಕಂತ, ಪಾಟಿ ಬೇಕತ್ತ, ಅಂಕ್ಲಿಪ್ ಬೇಕತ್ತ, ಇಂಥ ಪರಿ ಲಿಸ್ಟ್ ಬರ್ದು ಕೊಟ್ಟಾರ ನೋಡ್ರಿ.
ಇಲ್ಲ
ಏನೇನು ಕಲಿತಾರೋ, ಏನೇನು ಬಿಡ್ತಾರೋ, ಏನೇನು ಬರ್ಲಾಕ್ತಾರೋ ಅಳ್ಳಕತ್ ನೋಡ್ರಿ. ಸಾಲಿಗೆ ಹೋಗಿ ಸಿದಾಳ ಬೇಡ,
ಅಲ್ಲಿ ಬಿಡ. ಕೋಲ.
ಕೆಲ್ಸಕ್ಕೆ ಹೋಗ್ಬರ್ಲಿನ, ಸಾಲಿಗೆ ಹೋಗ್ನಿ. ಇಂಥ ಪರಿ ಲಿಸ್ಟ್ ಕೊಟ್ಟಾರ. ನಿನ್ನೆ ತೊಗೊಂಬಂದಿನ ಅಂಕ್ಲಿಪ್ ಒಂದು ತರ್ಬೇಕ್ರಿ. ಅವನಿಗೆ ಅಂಕ್ಲಿಪ್ ಇಲ್ಲ, ಅಕ್ಕಿಗಿಲ್ಲ, ಅವನಿಗಿಲ್ಲ, ಮೂರು ಮಂದಿಗೆ ಅಂಕ್ಲಿಪ್ ತಂದಿಲ್ಲ. ತರ್ತೀನಿ ರೀ ಇವತ್ತು ಕೆಲ್ಸದಿಂದ ಬರಳಾಗ ಅಂಕ್ಲಿಪ್ ತರ್ತೀನಿ. ಇಷ್ಟೆಲ್ಲ ಕೊಟ್ಟರು ಅವನಿಗೆ ಏನು ಅಭ್ಯಾಸ ಮಾಡ್ತಾನ ಅವನಿಗೆ ಗೊತ್ತ್ರಿ. ಬರಿತಾನೆ one two A B C D ಬರಿತಾನ, ಒನ್ ಟು ತ್ರೀ ಬರಿತಾನ, one two three A B C D ಎಲ್ಲ ಬರಿತಾನೆ ರೀ ಅವ.
ಅಭ್ಯಾಸ ಮಾಡಲ್ಲ ರೀ ಒಟ್ಟ. ಬರನ ಬರನ ಆಡ್ಲಿಕ್ ಹೋತಾನ.
ಮತ್ತು ಅವು ಪುಸ್ತಕಗಳಿಗೆ ಏನು ಬರೀತಾನೆ, ಪಾಟಿ ಪೆನ್ಸಿಲ್ ಇಡ್ಲಿಕ್ಕೆ ಬರಲ್ಲ ಚಂದ. ಇನ್ನು ಈ ಪುಸ್ತಕ ಒಳಗೆ ಏನು ಬರಿತಾನೋ ಅವನಿಗೆ ಗೊತ್ತು. ಎಲ್ಲರೂ ಅಲ್ದ ಆಲ್ the best ಹೇಳ್ರಿ ನಮ್ಮ ವಿಜ್ಜುಗೆ, ಆಲ್ the best Vijju ಅಂತ.
ಕಚ್ಚಿ ಬಿಚ್ಚಿ ಬರಿತಾರ.
ಬರೀತಲ್ಲ ಅಜ್ಜು? ಹೋಲಿ ಬಾಯ್
ಅದು ಇದು ಬರ್ಕೊಂಡ್
ಫ್ರೆಂಡ್ಸ್. ಕೆಲ್ಸದಿಂದ ಬಂದೀನಿ ರೀ. ಬರಳಾಗ ಕಾಯಿಪಲ್ಲೆ ತೊಗೊಂಬಂದೀನಿ ರೀ. ಮೂವತ್ತು ರೂಪಾಯಿ ಕಿಲೋ ಅಂತ ಟಮಾಟಿ, ಮತ್ತು ಐದು ರೂಪಾಯಿ ಕಡಿಪತ್ತ ತಂದೀನಿ. ಅದಕ್ಕೆ ಬಿಟ್ಟು ಏನೂ ತಂದಿಲ್ಲ ರೀ. ಅವೆಲ್ಲ ಖರ್ಚಿಗೆ ಇಲ್ಲ ಅವು ಡಬ್ಬದಂತ.
ಕಚ್ಚಿಕಾಯಿ. ಹಾಂ, ತೋರಿಸ್ತೀನಿ.
ಹ್ಞೂ ಹಾಗೆ ಇವು ಕರ್ಚಿಕಾಯಿ ತಂದೀನಿ ನೋಡ್ರಿ ಫ್ರೆಂಡ್ಸ. ಇವು ಬಕ್ಕು ದಿನ ಐತ್ರಿ ನಾ ಅಂತೂ ತಿಂದು. ಇವತ್ತು ಅಪ್ರೂಪಕ್ಕೆ ಚಿಕ್ಕೂರು ಅದು ಇಪ್ಪತ್ತು ರೂಪಾಯಿಗೆ ಚಟಾಕಂತ್ರಿ, ಇಪ್ಪತ್ತು ರೂಪಾಯಿ ಚಟಾಕಂತ ತಂದೇನಿ ರೀ ಇವತ್ತು. ನಾಳೆ ಮಾಡ್ತೀನಿ. ಇವತ್ತು ನಮ್ಮ ಯಜಮಾನ ಸಂಜೆ ಮೇಲೆ ಬರೋರ. ಸೊ ಯಾರಿಗಾರೆಲ್ಲ ಇವು ಇಷ್ಟ ಕಮೆಂಟ್ ಹಾಕ್ರಿ, ಮತ್ತು ಯಾವ ರೀತಿ ಮಾಡ್ಬೇಕಂತ ಕಮೆಂಟ್ ಹಾಕ್ರಿ. ನಂಗೆ ಗೊತ್ತಿಲ್ಲ ರೀ ಮಾಡಿ ಮಾಡೋದು ಗೊತ್ತು, ಯೂಟ್ಯೂಬ್ ನೋಡಿ ಮಾಡ್ತೀನಿ. ಬಟ್ ಯಾ ಯಾ ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ಪ್ಲೀಸ್ ಕಮೆಂಟ್ ಹಾಕ್ರಿ. ಕರ್ಜಿಕಾಯಿ ನಂಗೆ ಬಕ್ಕಳು ಇಷ್ಟ ನೋಡಮ್ಮ. ನಾ ಇವತ್ತು ರಾತ್ರಿ ಇಲ್ಲಾಂದ್ರೆ ನಾಳೆ ಮಾಡ್ತೀನಿ ರೀ. ಇಷ್ಟಕ್ಕೆ ಐವತ್ತು ರೂಪಾಯಿ ಆಗ್ಯದ ಹಿಡಿದು ತೊಗೊಂಬಂದೀನಿ ರೀ ಫ್ರೆಂಡ್ಸ. ಈಗ ಕೆಲಸ ಮಾಡ್ಬೇಕು ರೀ, ನಿಮ್ಮ ಮೈ ತೊಳಿಬೇಕು. ನಿಮ್ಮ ಮೈ ತೊಳೆದೇ ಹೋಗಿನಿ. ಅಕ್ಕ ತಮ್ಮ ಇಬ್ರು ಹೋಗ್ಯಾರ ಸಾಲಿಗೆ.
ಹಾಂ.
ನಡಿ, ನಿನಗೆ ಮೈ ತೊಳಿತೀನ. ಔಷಧ ಕುಡ್ದು ಮಕ್ಕು ಉಂಡಿದಿಲ್ಲ ಅಕ್ಕ?
ಉಂಡಿಲ್ಲ. ಜರಾನೇ ಉಂಡಿಲ್ಲ.
ಕೆಲಸ ಮಾಡ್ಬೇಕ್ರಿ. ಎಲ್ಲಿದೆಲ್ಲ ಇಟ್ಟೋಗಿನಿ. ಮೊದಲು ಕೆಲಸ ಮಾಡ್ತೀನಿ ರೀ ಫ್ರೆಂಡ್ಸ.
ಹಾಂ, ಸೂಚನೆ ಹಾಕ್ರಿ.
ಹ್ಞೂ, ಇದು ಒಟ್ಟು ಹೊಸ ಒಟ್ಟು ಫ್ರಿಜ್ನಾಗಿಡು, ನೀರು ಗಿಟ್ಟು ಮೈ ತೊಳಿತೀನಿ ನಿನಗೆ. ಕಿಚನ್ ಕಟ್ಟಿದ ಕಸ ಎಲ್ಲಿದೆಲ್ಲ ಇಟ್ಟು ಹೋಗಿನಿ ರೀ. ಮಾಡ್ತೀನಿ ರೀ ಪಟ್ ಪಟ್. ಪಪ್ಪು ಮೈ ತೊಳ್ದೀನಿ ರೀ ನಿನಗೆ. ಈಗ ಔಷಧ ಹಾಕ್ತೀನಿ, ಸುಮ್ಮ ಮಕ್ಕೋಗಿಲ್ವಾ? ಹ್ಞೂ ಸುಮ್ಮ ಮಾಡಿ ಅಂಕತನ. ಹಾಂ, ಔಷಧ ಹಾಕಿನ ಜರ ಸೈಲೆಂಟ್ ಇರು ನೋಡು. ಹಾಂ, ಇನ್ನು ಮೈ ತೊಳೆದೀನಿ ಫ್ರೆಂಡ್ಸ್, ಸ್ವಚ್ಛ ಮೈ ತೊಳೆದು ಗರಂ ನೀರಲ್ಲೇ ಗೋ ಸುಡು ಸುಡ ನೀರು ಹಾಕೀನಿ ರೀ. ಅಂದ್ರೆ ಮೈ ಹಗರ ಅಂತೇಳಿ ನೀರು ಮೈ ತೊಳೆದೀನಿ. ಕಿಚನ್ ಕಟ್ಟೆ ಒರೆಸ್ಕೊಂಡೀನಿ ರೀ, ಇದ್ರ ಕಸ ಹೊಡೆದೀನಿ. ಇನ್ನೇನು ಬಟ್ಟೆ ಬಾಂಡೆ ಮಾಡ್ಬೇಕು ರೀ. ಕಿಚನ್ ಕಟ್ಟೆ ಆಗ್ಯದ, ಇಟ್ಟು ಕಸ ಹೊಡೆದೀನಿ, ಪರ್ಶಿ ಒರೆಸ್ತೀನಿ, ಆಮೇಲೆ ಒರೆಸ್ತೀನಿ. ಮೊದಲು ದೇವ್ರ ಬಟ್ಟೆ ಬಾಂಡೆ ಮಾಡ್ತೀನಿ ರೀ. ಸೊ ನೋಡಿ ಬೇಸರ ಹೊಂಟದ ಇವತ್ತು ಮಾಡೋಕೆ. ಇದ್ರ ಕೆಲಸ ಮಾಡ್ತೀನಿ ರೀ, ಪಟ್ ಪಟ್ ಕೆಲಸ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಸಾಲಿ ಬಟ್ಟೆ ಇವತ್ತು ಗೋ ಇದ್ರ ಅಲ್ರಿ, ಕಲರ್ ಡ್ರೆಸ್ ಹಾಕೊಂಡೋಗ್ಯಾರ ಅವರು. ಕಲರ್ ಡ್ರೆಸ್ ಇರ್ತಾವೆ ಅವ್ರಿಗೆ, ಅದಕ್ಕಾಗಿನೇ ಹೊಸ ಸ್ಕೂಲ್ ಡ್ರೆಸ್ ಹಾಕ್ಯಾರ. ಹೋಗಿತೀನಿ ಪಟ್ ಪಟ್ ಹೋಗೋದು ಮತ್ತೆ ಸಿಗ್ತೀನಿ. ಟೈಮ್ ಆಗ್ಯದ, ಅವ್ನಿಗೆ ಆರಾಮಿಲ್ಲ. ಔಷಧ ಹಾಕ್ರಿ, ಸಿನಾರೆಸ್ಟ್ ಪ್ಲಸ್ ಔಷಧ ತಂದೇನ್ರಿ. ದಮ್ಮ ಕುಡ್ದು ಒಂದು ಜರ ಸೈಲೆಂಟ್ ಸುಮ್ಮ ಮಕ್ಕೋ. ಹಾಂ, ಮನೆಯಿಂದೆಲ್ಲ ಕೆಲಸ ಆಗ್ಯದ ರೀ ಫ್ರೆಂಡ್ಸ. ಈಗ ನೀರು ತುಂಬಕತ್ತೀನಿ ರೀ. ಅಂದ್ರೆ ನಿಮ್ಮ ಮೊನ್ನೆನೇ ಬಂದೀವಿ ನೀರು, ಅಂದ್ರೆ ನೀರು ಸಣ್ಣ ಇದ್ದು ರೀ. ಮತ್ತು ಮತ್ತು ಕೆಲಸ ಮಾಡಿವಲ್ಲ ರೀ, ಬಟ್ಟೆ ಬಾಂಡೆ ಅದೆಲ್ಲ ಮಾಡಿದ್ವಲ್ಲ, ಮತ್ತು ಅವೆಲ್ಲ ತುಂಬಿಡ್ಬೇಕಂತ ಹೇಳಿ ಅದು ಸಣ್ಣವರಿ ಪೈಪ್ ಹಚ್ಚಿ ಬುಟ್ಟ್ಯಾಗ ಹಚ್ಚಿ ನಾವು ಹುಡುಗರು ತುಂಬಲತ್ತೀರ ಹಾಕಿ ಹಾಕಿ. ಮತ್ತು ನಾನು ಒಯ್ದು ಬರಕತ್ತೀನಿ, ನಾನು ಒಯ್ದು ಒಯ್ದು ಬರ್ಕತ್ತೀವಿ ರೀ. ಪೈಪ್ಲೈನ ತುಂಬ್ತೀನಿ ರೀ ನಾ ಯಾವಾಗ ಭೀ ನೀರು. ಮತ್ತು ಅದು ನೀರು ಸಣ್ಣ ಇದ್ದ ಕಾಲಾಗ ಮನೆ ತನಕ ನೀರು ಬರಂಗಿಲ್ಲ ರೀ ಅವು ಪೈಪ. ನಮ್ಮ ಮನೆಗೆ ನಳ ಇಲ್ಲ ರೀ, ಇಲ್ಲಿ ಎದ್ರಿನವ್ರ ಮನೆಯಿಂದ ತೊಗೋತೀವಿ ನೀರು. ಅದಕ್ಕಾಗಿನೇ ಹಾಕಿದ್ರೆ ತಿಳ್ಕೊ ಹೊಸು ಖಾಲಿ ಏನೇನು ಖಾಲಿ ಆಗ್ಯಾವ ಎಲ್ಲ ತುಂಬಲಕತ್ತೀನಿ ನೋಡಿರಿ ಫ್ರೆಂಡ್ಸ. ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಹಾಕ್ರಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳಿಗೆ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಯಾಕೋ ಕಮ್ಮಿ ಆಗ್ಯಾವ ರೀ ವ್ಯೂಸ, ಯಾಕೋ ಏನೋ ಗೊತ್ತಾಗ್ತಿಲ್ಲ ರೀ. ಆದರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ.